ಅಪರಿಗ್ರಹ ಎಂದರೆ ದೇಹದ ರಕ್ಷಣೆಗೆ ಅಗತ್ಯವಾದದ್ದನ್ನು ಹೊರತುಪಡಿಸಿ ಬೇರೆ ಯಾವುದೇ ಭೌತಿಕ ವಿಷಯದಲ್ಲಿ ತೊಡಗಿಕೊಳ್ಳದಿರುವುದು. ಮನುಷ್ಯ ಆನಂದವನ್ನು ಬಯಸುತ್ತಾನೆ, ಆದರೆ ಅಜ್ಞಾನದಿಂದಾಗಿ ಅವನು ಈ ಆನಂದವನ್ನು ಈ ಭೌತಿಕ ಜಗತ್ತಿನಲ್ಲಿ ಮಾತ್ರ ಹುಡುಕುತ್ತಾನೆ. ಅವನು ಒಂದು ವಿಷಯದಿಂದ ಇನ್ನೊಂದಕ್ಕೆ ಓಡುತ್ತಲೇ ಇರುತ್ತಾನೆ, ಆನಂದವನ್ನು ಪಡೆಯಬಹುದೆಂಬ ಭರವಸೆಯಿಂದ. ಆದರೆ ಅವನು ಸಂತೋಷವನ್ನು ನೀಡುವ ವಸ್ತುಗಳನ್ನು ಸಂಗ್ರಹಿಸುತ್ತಲೇ ಇರುತ್ತಾನೆ, ಸಂತೋಷವಲ್ಲ. ಆದರೆ ಈ ವಿಷಯಗಳಲ್ಲಿ ಅಡಗಿರುವ ಸಂತೋಷವು ಸೀಮಿತವಾಗಿದೆ. ಅದು ಎಂದಿಗೂ ಅಪರಿಮಿತ ಆನಂದವನ್ನು ನೀಡಲು ಸಾಧ್ಯವಿಲ್ಲ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಮಾತ್ರ ಸಂತೋಷವನ್ನು ಪಡೆಯಬಹುದು. ಇದಕ್ಕಾಗಿ ಒಬ್ಬರು ಸಾಧನೆ ಮಾಡಬೇಕು. ಮನುಷ್ಯನು ಸಾಧನದ ಮೂಲಕ ಸಂತೋಷವನ್ನು ಪಡೆಯಲು ಹುಟ್ಟಿದ್ದಾನೆ. ಆದರೆ ಈ ಸಂಗತಿಯನ್ನು ಅವನು ಅರ್ಥಮಾಡಿಕೊಳ್ಳುವವರೆಗೆ ಅವನು ಭೌತಿಕ ಸಂಪತ್ತನ್ನು ಸಂಗ್ರಹಿಸುತ್ತಲೇ ಇರುತ್ತಾನೆ. ಮನುಷ್ಯನಿಗೆ ಬದುಕುಳಿಯಲು ಆಹಾರ, ಬಟ್ಟೆ ಮತ್ತು ಆಶ್ರಯ ಬೇಕು. ಆದರೆ ಭೌತಿಕ ಸಂಪತ್ತನ್ನು ಸಂಗ್ರಹಿಸುವ ಸ್ಪರ್ಧೆಯಲ್ಲಿ ಈ ಸಂಪತ್ತು ಕೆಲವೇ ಬುದ್ಧಿಜೀವಿಗಳ ಕೈಯಲ್ಲಿ ಉಳಿಯುತ್ತದೆ. ಇದರಿಂದಾಗಿ ಉಳಿದ ಮಾನವರು ಆಹಾರ, ಬಟ್ಟೆ, ಆಶ್ರಯ, ವೈದ್ಯಕೀಯ ಆರೈಕೆ ಮತ್ತು ಶಿಕ್ಷಣದಿಂದ ವಂಚಿತರಾಗುತ್ತಾರೆ. ಭೌತಿಕ ಜೀವನವು ಹೋರಾಟದಿಂದ ತುಂಬುತ್ತದೆ. ಬುದ್ಧಿಶಕ್ತಿ ಮಂದವಾಗುತ್ತದೆ. ಇದರ ಪರಿಣಾಮವಾಗಿ ಒಬ್ಬರು ಭೌತಿಕ ಪ್ರಪಂಚಕ್ಕಿಂತ ಮೇಲೇರಲು ಮತ್ತು ಆಧ್ಯಾತ್ಮಿಕ ಜಗತ್ತನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಒಬ್ಬನು ಆಧ್ಯಾತ್ಮಿಕ ಜಗತ್ತಿನ ಆನಂದದಿಂದ ವಂಚಿತನಾಗುತ್ತಾನೆ. ಅವನ ಜನ್ಮ ಅರ್ಥಹೀನವಾಗುತ್ತದೆ. ಹೀಗೆ ಅಪರಿಗ್ರಹದ ಉಲ್ಲಂಘನೆಯು ಇಡೀ ಸಮಾಜವನ್ನು ಭ್ರಷ್ಟಗೊಳಿಸುತ್ತದೆ. ಭೌತಿಕ ಜೀವನವು ಕಷ್ಟಕರವಾಗುತ್ತದೆ. ಜನರ ನಡುವೆ ಸ್ಪರ್ಧೆ ಪ್ರಾರಂಭವಾಗುತ್ತದೆ. ಮಾನವ ಜೀವನವು ಭೌತಿಕ ಜಗತ್ತಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಮಾನಸಿಕ ಮತ್ತು ಆಧ್ಯಾತ್ಮಿಕ ಪ್ರಪಂಚದ ಸಾಧನೆಗಳಿಂದ ವಂಚಿತನಾಗುತ್ತಾನೆ. ಆದ್ದರಿಂದ ಅಪರಿಗ್ರಹವನ್ನು ಅನುಸರಿಸುವುದು ಕಡ್ಡಾಯವಾಗಿದೆ. ಅಪರಿಗ್ರಹದ ಉಲ್ಲಂಘನೆಯು ಸಮಾಜ ವಿರೋಧಿಯಾಗಿದೆ. ಬದುಕಲು ಅಗತ್ಯವಿರುವುದನ್ನು ಹೊರತುಪಡಿಸಿ ಇತರ ಆನಂದದಾಯಕ ವಸ್ತುಗಳನ್ನು ತ್ಯಜಿಸುವುದು. ಅದನ್ನು ಮಾಡಿ ಮತ್ತು ನಿಮ್ಮ ಹಸಿವನ್ನು ನೀಗಿಸಲು ಮಾನಸಿಕ ಮತ್ತು ಆಧ್ಯಾತ್ಮಿಕ ಜಗತ್ತನ್ನು ಪ್ರವೇಶಿಸಿ. ಮಾನಸಿಕ ಮತ್ತು ಆಧ್ಯಾತ್ಮಿಕ ಜಗತ್ತಿನ ಸಂಪತ್ತನ್ನು ಆನಂದಿಸಿ. ಭೌತಿಕ ಜಗತ್ತಿನಲ್ಲಿ ಯಾರಿಗಾದರೂ ಎಷ್ಟು ಬೇಕು ಎಂಬುದನ್ನು ಸಮಾಜದಲ್ಲಿ ನಿರ್ಧರಿಸುವುದು ತುಂಬಾ ಕಷ್ಟ. ಆದರೂ ಸಮಾಜಕ್ಕೆ ಕನಿಷ್ಠ ಅವಶ್ಯಕತೆಯನ್ನು ನಿರ್ಧರಿಸಬೇಕು.
ಇದರಲ್ಲಿ ಸ್ಥಳ, ಸಮಯ ಮತ್ತು ವ್ಯಕ್ತಿಯನ್ನು ಪರಿಗಣಿಸಬೇಕು. ಒಬ್ಬ ವ್ಯಕ್ತಿಯು ತನ್ನ ದೇಹಕ್ಕೆ ಅನುಗುಣವಾಗಿ ಆಹಾರವನ್ನು ತಿನ್ನುವಂತೆ ದಪ್ಪಗಿರುವ ವ್ಯಕ್ತಿ ಹೆಚ್ಚು ತಿನ್ನುತ್ತಾನೆ, ತೆಳ್ಳಗಿನ ವ್ಯಕ್ತಿ ಕಡಿಮೆ ತಿನ್ನುತ್ತಾನೆ. ಶೀತ ಪ್ರದೇಶಗಳಲ್ಲಿ ಉಣ್ಣೆಯ ಬಟ್ಟೆಗಳು ಕನಿಷ್ಠ ಅವಶ್ಯಕತೆಯಾಗಿದೆ. ಆದರೆ ಬಿಸಿ ಪ್ರದೇಶಗಳಲ್ಲಿ ಇದು ಅಗತ್ಯವಿಲ್ಲ. ಗ್ರಾಮೀಣ ಪ್ರದೇಶಗಳಲ್ಲಿ ಮೋಟಾರ್ ಸೈಕಲ್ ಕನಿಷ್ಠ ಅವಶ್ಯಕತೆಯಾಗಿದೆ. ಆದರೆ ನಗರ ಪ್ರದೇಶಗಳಲ್ಲಿ ಕಾರು ಕನಿಷ್ಠ ಅವಶ್ಯಕತೆಯಾಗಿರಬಹುದು. ಒಂದು ಕಾಲದಲ್ಲಿ ಮೊಬೈಲ್ ಕನಿಷ್ಠ ಅವಶ್ಯಕತೆಯಾಗಿರಲಿಲ್ಲ. ಆದರೆ ಅದು ಇಂದು ಸ್ವಾಧೀನವಿಲ್ಲದ ಸ್ಥಿತಿಯಲ್ಲಿ ಸ್ಥಾಪಿತವಾಗುವುದು ವ್ಯಕ್ತಿಯ ಸ್ವಂತ ಪ್ರಯತ್ನಗಳ ಮೇಲೆ ಅವಲಂಬಿತವಾಗಿರುತ್ತದೆ. ತನ್ನನ್ನು ಮತ್ತು ತನ್ನ ಕುಟುಂಬ ಸದಸ್ಯರನ್ನು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕ ಜೀವನವನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳುವುದು. ಅಪರಿಗ್ರಹ ಎಂದರೆ ಸಾರ್ವಜನಿಕರ ಅನುಕೂಲಕ್ಕಾಗಿ ಆನಂದದ ಸಾಧನಗಳನ್ನು ಕನಿಷ್ಠ ಮಟ್ಟಕ್ಕೆ ಇಳಿಸಲು ನಡೆಸುವ ಅಪರಿಮಿತ ಹೋರಾಟದ ಹೆಸರು. ತನ್ನನ್ನು.